ಇವತ್ತು ಬಂದಿರ್ತಕ್ಕಂಥ ಇವರೇ ಗೆಲ್ಲೋದು ಬಿಡಪ್ಪ, ಓ ಕ್ರಿಕೆಟ್ ಇವರೇ ಗೆಲ್ಲೋದು ಬಿಡಪ್ಪ, ಈ ರೀತಿಯಾದಂತ ಒಂದು ವಾತಾವರಣ ಇದೆ. ಅದರ ಬದಲಿಗೆ ನಾವು ವಿನೂತನವಾಗಿ ಇಲ್ಲ, ನಾವು ಬದಲಾಯಿಸ್ತೇವೆ ಆ ವಾತಾವರಣವನ್ನ ಅಂತ ಹೇಳಿ ಆಡೋದನ್ನ ಪ್ರಯತ್ನ ಮಾಡಿ. ಇವತ್ತು ಒಂದು ವಿಚಾರವನ್ನ ನಾನು ಹೇಳಿ ನನ್ನ ಮಾತನ್ನ ಮುಕ್ತಾಯ ಮಾಡಿ ಆ ಸಭೆಗಳನ್ನ ಮಾಡಿ ಬಂದೆ ನಾನು. ಇವತ್ತು ಬೆಳಗ್ಗೆ ನಮ್ಮ ಫಾರ್ಮಸಿ ಶಿಕ್ಷಣ ಸಂಸ್ಥೆನಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ಒಬ್ಬ ಲೆಕ್ಚರರ್, ಅವರ ಹೆಸರು ಪ್ರಸ್ತಾಪ ಮಾಡೋದು ಬೇಡ ಅಂತ ಅನ್ಕೊಂಡಿದ್ದೀನಿ ನಾನು. ಯಾಕೆಂದ್ರೆ ಆ ಇವತ್ತು ಬೆಳಗ್ಗೆ ಅವ್ರು ನನಗೆ ವಾಟ್ಸಪ್ ಮಾಡ್ತಾರೆ, ಸರ್ ನಾನು ನಿನ್ನೆ ಸಂಜೆಯಿಂದ ನಲವತ್ತು ನಾಲ್ಕು ಜನ ರಕ್ತದಾನಿಗಳನ್ನ ನಾನು ಈಗಾಗಲೇ ಸಂಪರ್ಕ ಮಾಡಿದ್ದೀನಿ. ಆ ನಲವತ್ತು ನಾಲ್ಕು ಜನರ ಒಂದು ವಾಟ್ಸಪ್ ಗ್ರೂಪ್ ಅನ್ನ ಕ್ರಿಯೇಟ್ ಮಾಡಿದ್ದಾರೆ ಆ ಒಂದು ಲೆಕ್ಚರರ್ ಇವತ್ತು. ಸಮುದ್ರ ಅಂತ ಅವರ ಹೆಸರು. ಕಳೆದ ಬಾರಿ ಸಹ ಅವರು ತುಂಬಾ ಅತ್ಯುತ್ತಮವಾಗಿ ಕಾರ್ಯವನ್ನ ನಿರ್ವಹಿಸಿದ್ರು. ಒಂದು ದಿನದಲ್ಲಿ ನಲವತ್ತು ನಾಲ್ಕು ಜನ ರಕ್ತದಾನಿಗಳನ್ನ ಈಗಾಗಲೇ ಅವರು ಒಂದು ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಮಾಡಿ, ನಾನು ಬೆಳಗ್ಗೆ ಅನುಮಾನ ಬಂದು, ಅಮ್ಮ ಇವರನ್ನೆಲ್ಲ ಈಗಾಗ್ಲೇ ಸಂಪರ್ಕಿಸಿದೀರಾ ಇಲ್ಲ ಸಂಪರ್ಕಿಸ್ತಾ ಇದ್ದೀರಾ ಅಂತ ಪ್ರಶ್ನೆ ಕೇಳಿದೆ. ಇಲ್ಲ ಸರ್, ಈಗಾಗ್ಲೇ ಸಂಪರ್ಕ ಮಾಡಿದೀನಿ ನಾನು, ಅವರೆಲ್ಲರೂ ಬಂದು ರಕ್ತದಾನ ಮಾಡ್ತಾರೆ ಅಂತ ನನಗೆ ಹೇಳಿದ್ದನ್ನ ನೋಡಿ ನಿಜವಾಗ್ಲೂ ಆಶ್ಚರ್ಯ ಆಯ್ತು. ಒಂದೇ ದಿನದಲ್ಲಿ ನಲವತ್ನಾಲ್ಕು ಜನರನ್ನ ಅವರು ಸಂಪರ್ಕ ಮಾಡಿದ್ದಾರೆ ಅಂತಂದ್ರೆ, ಈ ರೀತಿಯಾಗಿ ನಾನು ನಿನ್ನೆ ಒಂದಷ್ಟು ಶಿಕ್ಷಣ ಸಂಸ್ಥೆಗಳಲ್ಲಿ ಹೇಳ್ತಾ ಇದ್ದೆ, ಅಧ್ಯಕ್ಷರು ಹೇಳ್ತಾರೆ ಅಂತಾಗ್ಲಿ ಅಥವಾ ನಿಮ್ಮ ಸಂಸ್ಥೆಯ ಮುಖ್ಯಸ್ಥರು ನಿಮ್ಮ ಮೇಲೆ ನಿಗಾ ಇಟ್ಟಿದ್ದಾರೆ ಅಂತಾಗ್ಲಿ ನಾವು ಕೆಲಸ ಮಾಡೋದು ಬೇಡ. ನಾವು ಇದನ್ನೇ ಉಚಿತವಾಗಿ ಇವತ್ತು ನಾವು ಪಡ್ಕೊಳ್ತಕ್ಕಂತ ಗಾಳಿ, ಮಳೆ, ನೀರು, ಸೂರ್ಯ, ಏನು ಬೆಳಕು ಎಲ್ಲವೂ ಸಹ ಫ್ರೀ ಆಗಿ ತಗೋತಾ ಇದ್ದೀವಿ. ಯಾವ್ದೋ ಒಂದು ವಾಟ್ಸಪ್ ಗ್ರೂಪ್ ಅಲ್ಲಿ ಹಾಕಿದ್ರು, ಇವತ್ತು ಒಂದು ಕೆಜಿ ಸಿಲಿಂಡರು ಸುಮಾರು ನಾಲ್ನೂರು ರೂಪಾಯಿ ಅಂತೆ. ನಾವು ಒಂದು ಗಂಟೆಗೆ ನಾಲ್ಕು ಕೆಜಿ ಆಮ್ಲಜನಕವನ್ನ ನಾವು ತಗೋತೀವಿ ಅಂತೆ. ಹಾಗಾದ್ರೆ ಪ್ರತಿದಿನ ಭಗವಂತ ಕೊಟ್ಟಿರ್ತಕ್ಕಂತ ಈ ಆಕ್ಸಿಜನ್ಗೆ ನಾವು ಎಷ್ಟು ಬೆಲೆಯನ್ನ ಕಟ್ಟಬೇಕಾಗ್ತದೆ ನೀವೇ ಯೋಚನೆ ಮಾಡಿ. ಹೀಗಾಗಿ ಈ ಇಪ್ಪತ್ನಾಲ್ಕನೇ ತಾರೀಕು ನಡೀತಕ್ಕಂತ ರಕ್ತದಾನ ಶಿಬಿರ ನಿಮ್ಮೆಲ್ಲರ ಪಾಲ್ಗೊಳ್ಳುವಿಕೆ ನಡೆಯುತ್ತಂತೆ ಅನ್ನೋ ರೀತಿನಲ್ಲಿ ಇವತ್ತು ಮಾತನಾಡ್ತಾ ಇದ್ದಾರೆ ಅಂತಂದ್ರೆ, ಅದಕ್ಕೂ ಸಹ ನಿಮಗೆ ನಾನು ನಿಮ್ಮ ಒಂದು ಶ್ರಮಕ್ಕೆ ನಾನು ತುಂಬ ಹೃದಯದ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ ಬಂಧುಗಳೇ. ಬಹುಶಃ ನಮ್ಮ ದತ್ತಿ ದಿನಾಚರಣೆ ಕಾರ್ಯಕ್ರಮಗಳಲ್ಲಿ ಅತ್ಯಂತ ಹೆಚ್ಚು ಮಹತ್ವವನ್ನು ಹೊಂದಿರತಕ್ಕಂತ ಕಾರ್ಯಕ್ರಮ ಅಂತಂದ್ರೆ ರಕ್ತದಾನ ಶಿಬಿರ. ಬಹುಶಃ ಆ ಶಿಬಿರದ ಒಂದು ಹೆಸರಿನಲ್ಲಿ ನಮ್ಮ ಉಳಿದಂತಹ ಸೇವಾ ಕಾರ್ಯಕ್ರಮಗಳು ತುಂಬಾ ಕಮ್ಮಿಯಾಗಿ ಕಾಣಿಸ್ತಾ ಇದೆ ಜನಕ್ಕೆ. ಆದ್ರೆ ಮೂಲತಃ ಪ್ರಾರಂಭವಾಗಿದ್ದು ಅಲ್ಲಿಂದ. ನಮ್ಮ ಸಿಬ್ಬಂದಿ ವರ್ಗದವರ ನಿವೃತ್ತಿ ಮತ್ತು ನಿವೃತ್ತಿ ಆದಂತವರಿಗೆ ಒಂದು ಸನ್ಮಾನ ಮಾಡುವುದು, ಅವರಿಗೆ ಒಂದು ಪಾರಿತೋಷಕವನ್ನು ಕೊಡುವುದು ಮತ್ತು ಅದಾದ ನಂತರ ನಮ್ಮಲ್ಲಿರ್ತಕ್ಕಂಥ ಬಡ ವಿದ್ಯಾರ್ಥಿಗಳಿಗೆ ಸಮವಸ್ತ್ರವನ್ನ ನೀಡುವುದು, ನೋಟ್ ಪುಸ್ತಕ ವಿತರಣೆ ಮಾಡುವುದು, ಮತ್ತು ಆ ಅಂಗವೈಕಲ್ಯ ಹೊಂದಿರತಕ್ಕಂಥ ವಿದ್ಯಾರ್ಥಿಗಳಿಗೆ ಸಹಾಯಧನವನ್ನ ನೀಡ್ತಾ ಇದ್ದಿದ್ದು, ಇದೆಲ್ಲವನ್ನೂ ಸಹ ದತ್ತಿ ದಿನಾಚರಣೆ ಕಾರ್ಯಕ್ರಮಗಳ ಭಾಗವಾಗಿ ಅತ್ಯಂತ ವಿಶೇಷವಾಗಿ ನಮ್ಮ ಅನಾಥಾಶ್ರಮದ ವಿದ್ಯಾರ್ಥಿಗಳಿಗೆ ಪಾಲಿಟೆಕ್ನಿಕ್ ಮತ್ತು ಬಿ ಎಡ್ ಸಂಸ್ಥೆಯವರು ಪ್ರತಿ ವರ್ಷ ಅವರಿಗೆ ಏನು ಆ ಶಾಲಾ ಸಮವಸ್ತ್ರ ಮತ್ತು ಆ, ಒಂದು ಆ ದೈನಂದಿನ ಉಡುಪನ್ನು ಕೊಡ್ತಕ್ಕಂಥದ್ದಾಗ್ಬೋದು. ಈ ಎಲ್ಲ ಕಾರ್ಯಕ್ರಮಗಳನ್ನ ನಾವು ಪ್ರತಿ ವರ್ಷ ನಡ್ಕೊಳ್ತಾ ಬಂದಿದ್ದೇವೆ. ಬಂಧುಗಳೇ, ಇವತ್ತಿನ ಕ್ರೀಡಾ ಚಟುವಟಿಕೆಗಳ ಬಗ್ಗೆ ಮಾತನಾಡೋದಾದ್ರೆ ನಿಜವಾಗ್ಲೂ ತುಂಬಾ ಮೊದಲನೇದಾಗಿ ಈಗಾಗಲೇ ಶ್ರೀಮತಿ ನಿರ್ಮಲಾ ಪ್ರಭುರವರು ಎಲ್ಲ ವಿಚಾರಗಳನ್ನ ತಮಗೆ ತಿಳಿಸಿದ್ದಾರೆ. ಆದ್ರೆ ನಾನು ಒಂದು ವಿಚಾರವನ್ನ ನಿಮಗೆ ಹೇಳಲಿಕ್ಕೆ ಬಯಸೋದು ಏನು ಅಂತಂದ್ರೆ, ದಿವಂಗತ ಸಿ ವಿ ವೆಂಕಟರಾಯಪ್ಪನವರು ನಮ್ಮನ್ನ ಅಗಲಿ ಇಪ್ಪತ್ತೈದು ವರ್ಷಗಳು ಪೂರ್ತಿಯಾಗಿದೆ. ಇಪ್ಪತ್ತೈದು ವರ್ಷಗಳಾದ ನಂತರ ಸಹ ಈ ಸಂಸ್ಥೆ ಇಷ್ಟೊಂದು ಯಶಸ್ವಿಯಾಗಿ ಇವತ್ತಿಗೂ ಚಿಕ್ಕಬಳ್ಳಾಪುರದಲ್ಲಿ ಅತ್ಯಂತ ಪ್ರತಿಷ್ಠಿತವಾದಂತಹ ಒಂದು ಸಂಸ್ಥೆಯಾಗಿ ನಿಲ್ಲಬೇಕು ಅಂತಂದ್ರೆ ಮುಂದೆ ಕೂತಿರ್ತಕ್ಕಂಥ ನೀವು ಕಾರಣ ಅನ್ನೋದನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಿಮ್ಮೆಲ್ಲರ ಶ್ರಮ, ನಿಮ್ಮೆಲ್ಲರ ಬದ್ಧತೆ ಮತ್ತು ಶಿಕ್ಷಣ ಸಂಸ್ಥೆಗಳ ಮೇಲೆ ಇರ್ತಕ್ಕಂತಹ ಪ್ರೀತಿ ಇವತ್ತು ಇಂಥ ಸ್ಪರ್ಧಾತ್ಮಕ ದಿನಗಳಲ್ಲೂ ಸಹ ಕೆವಿ ಮತ್ತು ಪಂಚಗಿರಿ ವಿದ್ಯಾರ್ಥಿಗಳಲ್ಲಿ ದಾಖಲಾತಿಗೆ ಇವತ್ತಿಗೂ ನೂಕು ನುಗ್ಗಲೇ ಇದೆ ವಿನಃ ನಮಗೆ ದಾಖಲಾತಿ ಇಲ್ಲ ಅಂತಕ್ಕಂಥ ಪರಿಸ್ಥಿತಿ ಯಾವತ್ತಿಗೂ ಬಂದಿಲ್ಲ. ಅದು ಸಾಧ್ಯ ಆಗಿದೆ ಅಂತಂದ್ರೆ ಅದು ಕೇವಲ ಮುಂದೆ ಕೂತಿರ್ತಕ್ಕಂಥ ನಿಮ್ಮಿಂದ ಅಂತ ಮಾತ್ರ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಬೇರೆ ಯಾವ ಶಿಕ್ಷಣ ಸಂಸ್ಥೆನಲ್ಲೂ ಇಲ್ಲದೆ ಇರ್ತಕ್ಕಂತಹ ಸಿಬ್ಬಂದಿ ನಮ್ಮ ಸಂಸ್ಥೆಗಳಲ್ಲಿ ಇದ್ದಾರೆ. ಅವರ ಕಾರ್ಯಕ್ಷಮತೆಗೆ ವೈಯಕ್ತಿಕವಾಗಿ ಮತ್ತು ಅಧ್ಯಕ್ಷರಾಗಿ ಸಮಿತಿಯ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು ಅರ್ಪಿಸ್ತೇನೆ.
ತೊಂಬತ್ತ ಏಳನೇ ಇಸ್ವಿ
ಅಂದಿನ ಸಂಸ್ಥಾಪಕ ಅಧ್ಯಕ್ಷರಾದಂತಹ ಸಿ ವಿ ವೆಂಕಟರಾಯಪ್ಪನವರು ಈ ಎಲ್ಲ ಶಿಕ್ಷಣ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ಸಿಬ್ಬಂದಿ ವರ್ಗದವರು ಒಂದು ದಿನ ಎಲ್ಲಾದರೂ ಸೇರಿ ಯಾವುದೇ ತಾರತಮ್ಯ ಇಲ್ಲದೆ ಅಧ್ಯಕ್ಷರಿಂದ ಹಿಡಿದು ಕೊನೆಯ ಡಿ ಗ್ರೂಪ್ ನೌಕರರವರೆಗೂ ಸಹ ಒಂದೇ ಕಡೆ ಸೇರಿ ತಾರತಮ್ಯ ಇಲ್ಲದೆ ಆಚರಿಸುವಂತ ಒಂದು ಕಾರ್ಯಕ್ರಮ ಆಗಬೇಕು ಅಂತಕ್ಕಂತ ದೃಷ್ಟಿನಲ್ಲಿ ಈ ಒಂದು ದತ್ತಿ ದಿನಾಚರಣೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದು. ತೊಂಬತ್ತೊಂಬತ್ತರಲ್ಲಿ ದಿವಂಗತ ಸಿ ವೆಂಕಟರಾಯಪ್ಪನವರು ನಮ್ಮನ್ನು ಅಗಲಿದ ನಂತರ ಎರಡು ಸಾವಿರದ ಇಸ್ವಿಯಿಂದ ಇವತ್ತಿನವರೆಗೂ ಸಹ ನಿರಂತರವಾಗಿ ನಾವು ದತ್ತಿ ದಿನಾಚರಣೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಬಂದಿದ್ದೇವೆ.
ಇಪ್ಪತ್ತೆಂಟನೇ ದತ್ತಿ
ಕೋವಿಡ್ ನ ಸಂದರ್ಭದಲ್ಲೂ ಸಹ ದಿನಾಚರಣೆ ಕಾರ್ಯಕ್ರಮದ ಕ್ರೀಡೋತ್ಸವ ಕಾರ್ಯಕ್ರಮದ ಪ್ರಾರಂಭೋತ್ಸವದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಎರಡು ದತ್ತಿ ಚಟುವಟಿಕೆಗಳ ಪ್ರಾರಂಭೋತ್ಸವ ಕಾರ್ಯಕ್ರಮವನ್ನ ಸಮಯಕ್ಕೆ ಸರಿಯಾಗಿ ಅವರ ಶಿಸ್ತಿನ ರೀತಿಯಲ್ಲಿ ಪ್ರಾರಂಭ ಮಾಡಿದ್ದಕ್ಕೋಸ್ಕರ ಆಯೋಜಕರು ಮತ್ತು ಕ್ರೀಡಾ ಸಮಿತಿಯ ಅಧ್ಯಕ್ಷರು, ಸಮಿತಿಯ ಸದಸ್ಯರು, ಸಂಚಾಲಕರು.